ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಬಿ ಎಫ್ ಸಂದ್ರ. ಸದ್ಯ ನಿನ್ನೆ ಎನ್ ಐ ಎ ಅಧಿಕಾರಿಗಳು ಜೈಲಿನಲ್ಲಿ ಉಗ್ರವಾದಕ್ಕೆ ಯುವಕರ ಬ್ರೈನ್ ವಾಶ್ ಮಾಡ್ತಾ ಇದ್ದಂತ ಮತ್ತೆ ಅಲ್ಲಿಗೆ ಬರ್ತಕ್ಕಂಥ ಕೈದಿಗಳನ್ನ ರ್ಯಾಡಿಕಲೈಸ್ ಮಾಡ್ತಾ ಇದ್ದಂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿನ್ನೆ ಒಟ್ಟು ಮೂರು ಜನ ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ. ಇದರಲ್ಲಿ ಒಬ್ಬ ಎ ಎಸ್ ಐ ಮತ್ತೆ ಪರಪ್ಪನ ಅಗ್ರಹಾರದ ಸೈಕಿಯಾಟ್ರಿಸ್ಟ್ ಜೊತೆಗೆ ಒಬ್ಬ ಪರಾರಿಯಾಗಿರ್ತಕ್ಕಂಥ ಉಗ್ರನ ತಾಯಿ ಇದ್ದಾರೆ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಈ ಬಗ್ಗೆ ಪ್ರಕರಣವನ್ನ ದಾಖಲಿಸುವಂತ ಎನ್ ಐ ಎ ನಿನ್ನೆ ಯಾಕೆ ಮೂರು ಜನ ಆರೋಪಿಗಳನ್ನ ಬಂಧನ ಮಾಡಿದೆ? ಬೆಂಗಳೂರಿನಲ್ಲಿ ಈ ಮೂರು ಜನರಿಂದಾಗಿ ಒಂದು ಫಿದಾಯಿನ್ ಅಟ್ಯಾಕ್ ನಡೀತಾ ಇತ್ತು. ಅದು ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಯ ಒಂದು ಫಿದಾಯಿನ್ ಅಟ್ಯಾಕ್ ಆಗ್ತಾ ಇತ್ತು. ಮತ್ತೆ ಅದು ಹೇಗೆ ತಪ್ಪಿ ಹೋಯಿತು, ಈ ಎಲ್ಲದರ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಹೇಳ್ತೀನಿ ಈ ಒಂದು ಶೋನಲ್ಲಿ. ಸಂಪೂರ್ಣವಾಗಿ ವಿಡಿಯೋನ ನೋಡ್ತಾ ಹೋಗಿ. ಎಸ್, ಎರಡ್ ಸಾವಿರದ ಎಂಟರಲ್ಲಿ ಬೆಂಗಳೂರಿನಲ್ಲಿ ಸೀರಿಯಲ್ ಬ್ಲಾಸ್ಟ್ಗಳಾಗ್ತವೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಲಷ್ಕರ್ ಇ ತೋಯ್ಬಾದ ಉಗ್ರ ಆಗಿರ್ತಕ್ಕಂಥ ಟಿ ನಾಸೀರ್, ಕೇರಳದ ಕಣ್ಣೂರಿನ ಮೂಲದ ಟಿ ನಾಸೀರ್ನನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಹಾಕಲಾಗುತ್ತೆ. ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಈತನಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗುತ್ತೆ. ಎರಡ್ ಸಾವಿರದ ಹದಿಮೂರರಿಂದ ಪರಪ್ಪನ ಅಗ್ರಹಾರ ಜೈಲಲ್ಲಿ ಈತ ಜೀವಾವಧಿ ಶಿಕ್ಷೆಯನ್ನ ಅನುಭವಿಸ್ತಾ ಇರ್ತಕ್ಕಂಥ ಕೈದಿಯಾಗಿ ಇದ್ದಾನೆ. ಆದ್ರೆ ಈತ ಎರಡ್ ಸಾವಿರದ ಹದಿನೇಳರಿಂದಲೇ ಅಲ್ಲಿಗೆ ಬರ್ತಕ್ಕಂಥ ಕೆಲ ಕೈದಿಗಳು, ಆತನ ಮೆಂಟಾಲಿಟಿಗೆ ಮ್ಯಾಚ್ ಆಗುವಂಥ ಕೈದಿಗಳನ್ನ ತನ್ನ ಬ್ಯಾರಕ್ಗೆ ಹಾಕಿಸ್ಕೊಂಡು ಅಲ್ಲಿ ಅವರನ್ನ ಉಗ್ರವಾದಕ್ಕೆ ಪ್ರೇರೇಪಣೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇರ್ತಾನೆ ಈ ಒಂದು ಟಿ ನಾಸೀರ್. ಇದೇ ರೀತಿಯಾಗಿ ಎರಡ್ ಸಾವಿರದ ಹದಿನೇಳರಲ್ಲಿ ಈತನಿಗೆ ಇಬ್ಬರು ಹುಡುಗರು ಸಿಗ್ತಾರೆ. ಒಂದು ಜುನೈದ್ ಹಾಗೂ ಇನ್ನೊಂದು ಸಲ್ಮಾನ್ ಅಂತಂತೇಳಿ. ಇವರಿಬ್ಬರಿಗೂ ಸಹ ಏನು ಒಂದು ಕೊಲೆ ಕೇಸ್ಗೆ ಸಂಬಂಧಿಸಿದಂತೆ ಮತ್ತು ರೆಡ್ ಸ್ಯಾಂಡಲ್ ಕೇಸ್ಗೆ ಸಂಬಂಧಿಸಿದಂತೆ ಆರೋಪಿಗಳು ಜೈಲಿನೊಳಗಡೆ ಬಂದಿರ್ತಾರೆ. ಇವರನ್ನ ನಾಸೀರ್ ತನ್ನ ಬ್ಯಾರಕ್ಗೆ ಕರ್ಸ್ಕೊಳ್ತಾನೆ. ತನ್ನ ಬ್ಯಾರಕ್ಗೆ ಕರ್ಸ್ಕೊಂಡು ಅಲ್ಲಿ ಅವರಿಗೆ ಉಗ್ರವಾದದ ಬಗ್ಗೆ ಒಂದು ಬ್ರೈನ್ ವಾಶ್ ಮಾಡುವಂತ ಕೆಲಸವನ್ನ ಮಾಡ್ತಾನೆ. ಜೊತೆಗೆ ಅವರಿಬ್ರು ಆಚೆ ಬಂದು ಉಗ್ರವಾದದಲ್ಲಿ ತೊಡಗಿಕೊಳ್ತಾರೆ ಕೂಡ ಹೌದು. ಹೀಗೆ ಆ ಉಗ್ರವಾದದಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಆಚೆ ಬಂದಂತ ಜುನೈದ್ ಇರ್ಬೋದು ಅಥವಾ ಸಲ್ಮಾನ್ ಇರ್ಬೋದು, ಒಂದಷ್ಟು ಯುವಕರನ್ನ ಇವರೊಟ್ಟಿಗೆ ಸೇರಿಸ್ಕೊಳ್ತಾರೆ. ಇದಕ್ಕಾಗಿ ಸಲ್ಮಾನ್ ಮತ್ತೆ ಜುನೈದ್ ದೇಶವನ್ನ ಕೂಡ ಬಿಟ್ಟು ಹೋಗ್ತಾರೆ. ಇದರಲ್ಲಿ ಸಲ್ಮಾನ್ ರೀಸೆಂಟ್ ಆಗಿ ಅರೆಸ್ಟ್ ಆಗಿದ್ರೆ ಜುನೈದ್ ಇನ್ನೂ ಕೂಡ ಬಂಧನ ಆಗಿಲ್ಲ. ಹೀಗೆ ಹೊರಗಡೆ ಹೋದಂತ ಜುನೈದ್ ಮತ್ತೆ ಸಲ್ಮಾನ್ ಮೊದಲು ಮಾಡುವಂತ ಪ್ಲಾನ್ ಏನಂತಂದ್ರೆ ನಾಸೀರನ್ನ ಜೈಲಿನಿಂದ ಹೇಗಾದ್ರೂ ಮಾಡಿ ಬಿಡುಗಡೆ ಮಾಡಿಸ್ಬೇಕು ಅಂತಂತೇಳಿ. ಇದಕ್ಕಾಗಿಯೇ ಅವರೊಂದು ದೊಡ್ಡ ಪ್ಲಾನ್ ಅನ್ನ ಮಾಡ್ತಾರೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ. ಇದೇನಂತಂದ್ರೆ ನಾಸೀರ್ರನ್ನ ಜೈಲಿನಿಂದ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಕರೆದುಕೊಂಡು ಬರ್ತಾ ಇರ್ಬೇಕಾದ್ರೆ ಅವರ ಗಾಡಿಯ ಮೇಲೆ ಫಿದಾಯಿನ್ ಅಟ್ಯಾಕ್ ಮಾಡುವಂಥದ್ದು, ಫಿದಾಯಿನ್ ಅಟ್ಯಾಕ್ ಮಾಡಿ ಅಲ್ಲಿಂದ ನಾಸೀರ್ ತಪ್ಪಿಸ್ಕೊಳ್ಳೋದಕ್ಕೆ ಸಹಾಯ ಮಾಡುವಂಥ ಒಂದು ದೊಡ್ಡ ಪ್ಲಾನ್ ಅನ್ನ ಮಾಡಿರ್ತಾರೆ. ಆದ್ರೆ ಆ ಪ್ಲಾನ್ ಎಕ್ಸಿಕ್ಯೂಟ್ ಆಗೋದಕ್ಕೆ ಆಗೋದೇ ಇಲ್ಲ. ಯಾಕಂತಂದ್ರೆ ಅದೇ ವೇಳೆಗೆ ಏನು ಇವರು ವಿದೇಶಗಳಿಗೆ ಹೋಗಿ ಸಲ್ಮಾನ್ ಮತ್ತೆ ಜುನೈದ್ ಒಂದಷ್ಟು ಶಸ್ತ್ರಾಸ್ತ್ರಗಳನ್ನ ಇಲ್ಲಿಗೆ ಕಳಿಸ್ತಾ ಇರ್ತಾರೆ. ಅದರಲ್ಲಿ ಪ್ರಮುಖವಾಗಿ ನಾಲ್ಕು ಜೀವಂತ ಗ್ರನೇಡ್ ಇರ್ತವೆ, ಪಿಸ್ತೂಲ್ಗಳಿರ್ತವೆ, ಜೀವಂತ ಗುಂಡುಗಳಿರ್ತವೆ, ಇವುಗಳನ್ನ ಕಳಿಸಿರ್ತಾರೆ. ಇದ್ರ ಬಗ್ಗೆ ಹೇಗೋ ಮಾಹಿತಿ ಕಲೆ ಹಾಕುವಂತ ಸಿ ಸಿ ಬಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರು ಜನ ಯುವಕರ ಜೊತೆ ಇಷ್ಟು ಶಸ್ತ್ರಾಸ್ತ್ರಗಳನ್ನ ವಶಪಡಿಸ್ಕೊಳ್ಬಿಡ್ತಾರೆ. ಆ ಮುಖಾಂತರ ಇಡೀ ರಾಜ್ಯದಲ್ಲಿ ನಡಿಬೇಕಾಗಿದ್ದಂಥ ಮೊಟ್ಟ ಮೊದಲ ಫಿದಾಯಿನ್ ಅಟ್ಯಾಕ್, ಬೆಂಗಳೂರಿನಲ್ಲಿ ನಡಿಬೇಕಾಗಿದ್ದಂಥ ಫಿದಾಯಿನ್ ಅಟ್ಯಾಕ್ ತಪ್ಪಿ ಹೋಗುವಂಥದ್ದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ಆರು ಜನ ಆರೋಪಿಗಳನ್ನ ಇಟ್ಕೊಂಡೋಗಿ ಒಳಗಡೆ ಹಾಕಿ ಆ ಪೊಲೀಸರು ವಿಚಾರಣೆಯನ್ನ ಮಾಡಿದಾಗ, ನಂತರ ಪ್ರಕರಣವನ್ನ N I A take over ಮಾಡಿದಾಗ ಬೆಳಕಿಗೆ ಬರುವಂಥದ್ದೇ ಈ ಜೈಲಿನಲ್ಲಿ ಪರಪ್ಪನಗ್ರಹಾರದಲ್ಲಿ ಕೇವಲ ರಾಜಾತಿಥ್ಯಗಳನ್ನ ನೀಡ್ತಾ ಇಲ್ಲ, ಇಲ್ಲಿಗೆ ಹೋಗುವಂತ ಕೈದಿಗಳನ್ನ ಉಗ್ರವಾದಕ್ಕೆ ಇಳಿಸ್ತಾ ಇದ್ದಾರೆ ಅನ್ನೊಂದು ಸ್ಫೋಟಕ ಅಂಶ ಬೆಳಕಿಗೆ ಬರುವಂಥದ್ದು. ಇದಕ್ಕೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಎನ್ ಐ ಎ ಒಂದು ಎಫ್ I R ಅನ್ನ ದಾಖಲು ಮಾಡುತ್ತೆ. ಅದರಂತೆ ತನಿಖೆಯನ್ನು ಮುಂದುವರಿಸುತ್ತೆ. ಈಗಾಗಲೇ ಸಲ್ಮಾನ್ ಸೇರಿದಂತೆ ಹಲವು ಆರೋಪಿಗಳನ್ನು ಬಂಧಿಸಿದ್ದಾರೆ. ಒಟ್ಟು ಒಂಬತ್ತು ಜನರ ಮೇಲೆ ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ N I A charge sheet ಸಲ್ಲಿಕೆಯನ್ನ ಮಾಡಿದೆ. ಆದರೆ ಈಗ ಇರ್ತಕ್ಕಂಥ ಪ್ರಶ್ನೆ, ಈ ಮೂವರನ್ನ ಯಾಕೆ ಬಂಧನ ಮಾಡಲಿದೆ ಎನ್ ಐ ಎ ಅಧಿಕಾರಿಗಳು ನಿನ್ನೆ? ಅದರಲ್ಲಿ ಪ್ರಮುಖವಾಗಿ ಏನು ಪರಪ್ಪನಗ್ರಹಾರ ಜೈಲಲ್ಲಿ ಸೈಕಿಯಾಟ್ರಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಂಥ ಡಾಕ್ಟರ್ ನಾಗರಾಜ್, ಜೊತೆಗೆ ಏನು ಪರಾರಿಯಲ್ಲಿರ್ತಕ್ಕಂಥ ಉಗ್ರ ಜುನೈದ್ ಇದ್ದಾನೆ, ಆತನ ತಾಯಿ ಫಾತಿಮಾ ಉನ್ನಿಸಾ, ಜೊತೆಗೆ ಎಸ್ ಐ ಆಗಿ ಕೆಲಸ ಮಾಡ್ತಾ ಇದ್ದಂಥ ಚಾಂದ್ ಪಾಷನನ್ನ ಈಗ ಎನ್ ಐ ಎ ಅಧಿಕಾರಿಗಳು ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿರ್ತಕ್ಕಂಥದ್ದು. ಇವರನ್ನ ವಶಕ್ಕೆ ಪಡೆಯುವ ಪ್ರಮುಖ ಕಾರಣ, ಇವರನ್ನ ಬಂಧಿಸುವುದಕ್ಕೆ ಪ್ರಮುಖ ಕಾರಣ ಏನು, ಈ ಹಿಂದೆ ಫಿದಾಯಿನ್ ಅಟ್ಯಾಕ್ ನಡೆದಿತ್ತು. ಜುನೈದ್ ಮತ್ತೆ ಸಲ್ಮಾನ್ ಜೈಲಿನಲ್ಲಿ ಉಗ್ರವಾದಕ್ಕೆ ರ್ಯಾಡಿಕಲೈಸ್ ಆಗಿ ಆ ಹೊರಗಡೆ ಬಂದ ಬಳಿಕ ಇವರು ದೇಶವನ್ನ ಬಿಟ್ಟು ಹೋಗ್ತಾರೆ. ಅಲ್ಲಿಂದ ಒಂದಷ್ಟು ಅವರ ಸ್ನೇಹಿತರನ್ನ ಸೇರಿಸ್ಕೊಂಡು ಅವ್ರಿಗೆ ಒಂದು ಶಸ್ತ್ರಾಸ್ತ್ರಗಳನ್ನ ಕಳಿಸ್ತಾ ಇರ್ತಾರೆ. ಅಲ್ಲಿ ಯಾವ ರೀತಿಯಾಗಿ ಫಿದಾಯಿನ್ ಅಟ್ಯಾಕ್ ನಡೆಸಬೇಕು ಅಂತಂತೇಳಿ ಪ್ಲಾನ್ ಮಾಡ್ತಾ ಇರ್ತಾರೆ. ಆ ಪ್ಲಾನ್ಗೆ ಸಂಬಂಧಿಸಿದಂತೆ ಬೇಕಾದಂತೆ ಎಲ್ಲ ಸವಲತ್ತುಗಳನ್ನ ಒದಗಿಸುವಂತ ಕೆಲಸವನ್ನ ಇವರು ಮೂವರು ಮಾಡಿರ್ತಾರೆ. ಅದರಲ್ಲಿ ಪ್ರಮುಖವಾಗಿ ನಾಗರಾಜ್ ಜೈಲಿನಲ್ಲಿ ನಾಸಿರ್ಗೆ ಬೇಕಾದಂತ ಮೊಬೈಲ್ ಅನ್ನ ತೆಗೆದುಕೊಂಡು ಹೋಗಿ ಕೊಡುವಂತ ಕೆಲಸವನ್ನ ಮಾಡ್ತಾ ಇರ್ತಾನೆ. ಇದರಲ್ಲಿ ಫಾತಿಮಾ ಉನ್ನಿಸ ಜುನೈದ್ ತಾಯಿ ಏನಿದ್ದಾಳೆ, ಒಂದ್ ಕಡೆ ಜುನೈದ್ಗೂ ಸಹ ಇಲ್ಲಿ ಆಗುವಂತ ಬೆಳವಣಿಗೆಗಳ ಮಾಹಿತಿಯನ್ನ ಕೊಡೋದ್ರ ಜೊತೆಗೆ ಫಂಡ್ ರೈಸ್ ಕೂಡ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಗಂಭೀರ ಆರೋಪವನ್ನ ಎನ್ ಐ ಎ ಅಧಿಕಾರಿಗಳು ಆಕೆ ಮೇಲೆ ಈಗ ಮಾಡಿರ್ತಕ್ಕಂಥದ್ದು. ಇದು ಎರಡು ಪಾತ್ರ. ಆದ್ರೆ ಇನ್ನು ಚಾಂದ್ ಪಾಷಾ ಈ ಪ್ರಮುಖವಾಗಿ ನಾಸೀರ್ನನ್ನ ಪರಪ್ಪನಗ್ರಹಾರ ಜೈಲಿನಿಂದ ಎಲ್ಲೆಲ್ಲಿಗೆ ಕರೆದುಕೊಂಡು ಹೋಗ್ತಾರೆ, ಯಾವ ಸಂದರ್ಭದಲ್ಲಿ ಕೋರ್ಟ್ಗೆ ಕರೆದುಕೊಂಡು ಹೋಗ್ತಾರೆ, ಅಲ್ಲಿ ಆತನಿಗೆ ಯಾವ ರೀತಿ ಮಾಹಿತಿಯನ್ನ ಕೊಡ್ಬೋದು, ಈ ಎಲ್ಲದಕ್ಕೂ ಪ್ಲಾನ್ ಕೊಡ್ತಾ ಇದ್ದಿದ್ದು, ಈ ಎಲ್ಲದಕ್ಕೂ ಟೈಮಿಂಗ್ಸ್ ಕೊಡ್ತಾ ಇದ್ದಿದ್ದು ಚಾಂದ್ ಪಾಷಾ ಅಂತೇಳಿ ಗೊತ್ತಾಗಿರ್ತಕ್ಕಂಥದ್ದು. ಇಷ್ಟು ದಿನಗಳಿಲ್ಲದೆ ಇವರನ್ನ ಈಗಲೇ ಯಾಕೆ ಬಂಧನ ಮಾಡಿದ್ದಾರೆ ಅಂತಂದ್ರೆ, ಈ ಒಂದು ಬೆಂಗಳೂರಿನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಟಿ ನಾಸೀರ್ ಅನ್ನೋ ಉಗ್ರನನ್ನ ತಪ್ಪಿಸೋದಕ್ಕೆ ಫಿದಾಯಿನ್ ಅಟ್ಯಾಕ್ ನಡೀತಾ ಇತ್ತು. ಆ ತಪ್ಪು ತಪ್ಪಿ ಹೋಗಿತ್ತು. ಸಿ ಸಿ ಬಿ ಪೊಲೀಸರು ಯಾವಾಗ ತಕ್ಷಣಕ್ಕೆ ಆ ಒಂದು ರಿಕವರಿ ಮಾಡ್ಕೊಳ್ತಾರೆ, ಗ್ರನೇಡ್, ಜೀವಂತ ಗ್ರನೇಡ್, ನಾಲ್ಕು ಜೀವಂತ ಗ್ರನೇಡ್ ಸೇರಿ ಒಂದಷ್ಟು ಶಸ್ತ್ರಾಸ್ತ್ರಗಳನ್ನ, ಅಲ್ಲಿಗೆ ಇವರ ಪ್ಲಾನ್ ಫೇಲ್ ಆಗುತ್ತೆ. ಆದ್ರೆ ಇವರು ಈ ರೀತಿಯಾಗಿ ಒಂದು ಕಾನ್ಸ್ಪಿರಸಿ ಮಾಡಿ ಈ ಒಂದು ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ತಯಾರಿ ಮಾಡಿದ್ರು ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳನ್ನ ಸಂಗ್ರಹಿಸಿರ್ತಕ್ಕಂಥ ಎನ್ ಐ ಎ ಅಧಿಕಾರಿಗಳು ಈಗ ಬಂಧಿಸಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಎರಡು ವರ್ಷಗಳ ಹಿಂದೆ ರಾಜಧಾನಿ ಬೆಂಗಳೂರು ಮೊಟ್ಟ ಮೊದಲ ಬಾರಿಗೆ ಒಂದು ಫಿದಾಯಿನ್ ಅಟ್ಯಾಕ್ಗೆ ಸಾಕ್ಷಿಯಾಗಬೇಕಾಗಿತ್ತು. ಆದರೆ ಸಿ ಸಿ ಬಿ ಪೊಲೀಸರ ಕಾರ್ಯಾಚರಣೆಯಿಂದಾಗಿ ಅದು ತಪ್ಪಿ ಹೋಗಿತ್ತು. ಈಗ ಅದಕ್ಕೆ ಸಂಬಂಧಿಸಿದಂತೆ ಅದಕ್ಕೆ ಪೂರಕವಾಗಿ ಯಾರೆಲ್ಲ ಕೆಲಸ ಮಾಡಿದ್ರೋ ಅವರನ್ನ ಬಂಧಿಸುವಂತ ಕೆಲಸವನ್ನ ಎನ್ ಐ ಎ ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು. ಸದ್ಯ ಅವರನ್ನ ಕಸ್ಟಡಿಗೆ ಪಡೆದುಕೊಂಡು ಹೆಚ್ಚಿನ ವಿಚಾರಣೆ ಮಾಡೋದಕ್ಕೆ ಎನ್ ಐ ಎ ಮುಂದಾಗಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ಎಷ್ಟು ವಿಚಾರಗಳು ಇದರಿಂದ ಬೆಳಕಿಗೆ ಬರ್ತವೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ ನ್ಯೂಸ್ ಬಿಟ್ ಡಾಟ್ ಲೈವ್ ಅನ್ನ ಸಬ್ಸ್ಕ್ರೈಬ್ ಆಗಿ ಇದೇ ಇದೇ ರೀತಿಯ ಸುದ್ದಿಗಳಿಗಾಗಿ ನಿರೀಕ್ಷೆ ಮಾಡ್ತಾ ಇರಿ ನ್ಯೂಸ್ ಬಿಟ್ ಡಾಟ್ ಲೈವ್.